ಸಾವಿರಾರು ಕಾರ್ಪೊರೇಟ್ ಕಂಪನಿಗಳ ನಿದ್ದೆಗೆಡಿಸಿದ್ದ hindenburg ಬಾಗಿಲು ಮುಚ್ಚಿದೆ. ಕೆಲವರು ಮಾತ್ರ ಮುಂದೈತೆ ಮಾರಿ ಹಬ್ಬ ಅಂತ ಹೇಳ್ತಾ ಇದ್ದಾರೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ guarantee news. ನಾನು ರಾಮ್ ಬಡ್ಗೇರ್. ನೂರಾರು ಸಾವಿರಾರು ಕಾರ್ಪೊರೇಟ್ ಕಂಪನಿಗಳ ನಿದ್ದೆಗೆಡಿಸಿದ್ದ hindenburg ಬಾಗಿಲು ಮುಚ್ಚಿದೆ. ಹಲವು ಕಂಪನಿಗಳು ನಾಮಾವಶೇಷವಾಗುವಂತೆ ಮಾಡಿದ್ದ ನಾಥನ್ ಆಂಡರ್ಸನ್ ತನ್ನ ಕಾರ್ಯಾಚರಣೆ ಅಂತ್ಯ ಮಾಡಿದ್ದಾನೆ. ಈ ಬೆಳವಣಿಗೆಯನ್ನ ಎಷ್ಟೋ ಮಂದಿ ಸಂಭ್ರಮಿಸುತ್ತಿದ್ದಾರೆ. ಆದ್ರೆ ಕೆಲವರು ಮಾತ್ರ ಮುಂದೈತೆ ಮಾರಿ ಹಬ್ಬ ಅಂತ ಹೇಳ್ತಾ ಇದ್ದಾರೆ. ಏನು ಆ ಹೊಸ ಆತಂಕ? ಇಲ್ಲಿದೆ ವರದಿ. ಅದಾನಿ ಗ್ರೂಪ್ಸ್ ವಿರುದ್ಧ ಹಲವು ಅಕ್ರಮ ಆರೋಪಗಳನ್ನ ಮಾಡಿ ಉದ್ಯಮಿ ಗೌತಮ್ ಅದಾನಿ ಅವರ ಸಂಸ್ಥೆಯ ಷೇರುಗಳ ಮೌಲ್ಯ ಕುಸಿಯುವಂತೆ ಮಾಡಿದ್ದ ಅಮೆರಿಕ ಮೂಲದ hindenburg research ಸಂಸ್ಥೆ ತನ್ನ ಕಾರ್ಯಾಚರಣೆ ಅಂತ್ಯ ಮಾಡುತ್ತಿರುವುದಾಗಿ ಘೋಷಣೆ ಮಾಡಿದೆ. ಈ ಸಂಸ್ಥೆಯ ಮುಖ್ಯಸ್ಥ ನಾಥನ್ ಆಂಡರ್ಸನ್ ತನ್ನ ಸಂಸ್ಥೆಯ ಬಾಗಿಲು ಮುಚ್ಚುತ್ತಿರುವುದಷ್ಟೇ ಅಲ್ಲ, ನಿವೃತ್ತಿಯನ್ನು ಘೋಷಣೆ ಮಾಡಿದ್ದಾನೆ. ಷೇರು ಮಾರುಕಟ್ಟೆಯ ಈ ಶಾರ್ಟ್ ಸೆಲ್ಲಿಂಗ್ ಸಂಶೋಧನಾ ಸಂಸ್ಥೆ ತನ್ನ ಕಾರ್ಯಾಚರಣೆ ಅಂತ್ಯಗೊಳಿಸುತ್ತಿರೋದು ಹಲವರಿಗೆ ಸಂತಸ ತಂದಿದೆ. ಅದರಲ್ಲೂ hindenburg ತನಿಖಾ ವರದಿಯಿಂದಾಗಿ ತನ್ನ ಷೇರುಗಳ ಮೌಲ್ಯವನ್ನೇ ಕಳೆದುಕೊಂಡ ಸಂಸ್ಥೆಗಳು ಭಾರೀ ಖುಷಿಯಲ್ಲಿವೆ. ಭಾರತದ ಅದಾನಿ ಗ್ರೂಪ್ಸ್ ಮಾತ್ರವಲ್ಲ, ವಿಶ್ವದೆಲ್ಲೆಡೆಯ ಸಾವಿರಾರು ಖಾಸಗಿ ಸಂಸ್ಥೆಗಳು ಸಂಭ್ರಮಾಚರಣೆ ಮಾಡ್ತಿವೆ. ಆದರೆ ಈ ಸಂತಸ ತುಂಬಾ ದಿನ ಉಳಿಯೋದಿಲ್ಲ. ಹೌದು, hindenburg ಬಾಗಿಲು ಮುಚ್ಚಿತು ಅಂತ ಸಂಭ್ರಮಾಚರಣೆ ಮಾಡುತ್ತಿರುವ ಸಂಸ್ಥೆಗಳಿಗೆ ಶಾಕ್ ಕೊಡಲು ಅಂದೇ ಸಂಸ್ಥೆಯ ನೌಕರರು ಕಾಯುತ್ತಿದ್ದಾರೆ. ನಾಥನ್ ಆಂಡರ್ಸನ್ ಜೊತೆ ಕೆಲಸ ಮಾಡುತ್ತಿದ್ದ ಒಟ್ಟು 10 ಮಂದಿ hindenburg ರೀತಿಯಲ್ಲೇ ತಮ್ಮದೇ ಆದ ಸಂಸ್ಥೆಗಳನ್ನ ಸ್ಥಾಪಿಸಿಕೊಳ್ಳೋಕೆ ನಿರ್ಧಾರ ಮಾಡಿದ್ದಾರೆ. ಅಷ್ಟೇ ಅಲ್ಲ, hindenburg ಸಂಸ್ಥೆ ಯಾವ ರೀತಿ ತನ್ನ ಸಂಶೋಧನೆ ಮಾಡುತ್ತಿತ್ತು, ಯಾವ ರೀತಿ ಅಕ್ರಮ ಬಯಲಿಗೆ ಎಳಿತಾ ಇತ್ತು, ಸಂಸ್ಥೆಯ ಕಾರ್ಯವೈಖರಿ, ತಂತ್ರಗಾರಿಕೆ ಯಾವ ರೀತಿ ಇತ್ತು ಎಂಬೆಲ್ಲ ಮಾಹಿತಿಯನ್ನ ಆನ್ಲೈನ್ನಲ್ಲಿ ಇಡೀ ವಿಶ್ವದ ಮುಂದಿಡೋದಾಗಿ ಖುದ್ದು ನಾಥನ್ ಆಂಡರ್ಸನ್ ಘೋಷಿಸಿದ್ದಾರೆ. ಮುಂದಿನ 6 ತಿಂಗಳಲ್ಲಿ ಹಂತ ಹಂತವಾಗಿ ತನ್ನ ಸಂಸ್ಥೆಯ ಕಾರ್ಯವಿಧಾನದ ಕುರಿತಾದ ಸಮಗ್ರ ಮಾಹಿತಿ ಪ್ರಕಟ ಮಾಡುವುದಾಗಿ ನಾಥನ್ ಆಂಡರ್ಸನ್ ಹೇಳಿಕೊಂಡಿದ್ದಾನೆ. ಇದು ನಿಜಕ್ಕೂ ಶಾಕಿಂಗ್ ಸಂಗತಿ. ಯಾಕಂದ್ರೆ ಇಡೀ ಜಗತ್ತಿನ ಕಾರ್ಪೊರೇಟ್ ಜಗತ್ತಿನ ನಿದ್ರೆಗೆಡಿಸಿದ್ದ ಹಿಂಡೆನ್ಬರ್ಗ್ನ ಕಾರ್ಯವೈಖರಿ ಇದೀಗ ಇಡೀ ವಿಶ್ವಕ್ಕೆ ಜಗಜ್ಜಾಹೀರಾಗಲಿದೆ. ಷೇರು ಮಾರುಕಟ್ಟೆಯಲ್ಲಿ ಶಾರ್ಟ್ ಸೆಲ್ಲಿಂಗ್ ಅನ್ನೋ ದುಸ್ಸಾಹಸಕ್ಕೆ ಕೈ ಹಾಕಲು ಬಯಸುವ ಎಲ್ಲರಿಗೂ ನಾಥನ್ ಆಂಡರ್ಸನ್ ಕೊಡುವ ಮಾಹಿತಿ ಅಮೂಲ್ಯ ಸಂಪತ್ತಾಗಲಿದೆ. ಭಾರತದ ಮಟ್ಟಿಗೆ ಹೇಳೋದಾದ್ರೆ ಶಾರ್ಟ್ ಸೆಲ್ಲಿಂಗ್ ಅಕ್ರಮ. ಆದರೆ ಅಮೆರಿಕ ಸೇರಿದಂತೆ ಜಗತ್ತಿನ ಹಲವು ದೇಶಗಳಲ್ಲಿ ಶಾರ್ಟ್ ಸೆಲ್ಲಿಂಗ್ ಅಕ್ರಮ ಏನಲ್ಲ. ಹೀಗಾಗಿ ಭಾರತದ ಯಾವುದೇ ಕಂಪನಿ ಅಕ್ರಮದಲ್ಲಿ ತೊಡಗಿದ್ದರೆ ಅದರ ಮಾಹಿತಿಯನ್ನ ಬಹಿರಂಗ ಮಾಡಿ ವಿದೇಶಿ ಶಾರ್ಟ್ ಸೆಲ್ಲಿಂಗ್ ಸಂಸ್ಥೆಗಳು ದುಡ್ಡು ಮಾಡಬಹುದು.
ಏನಿದು ಶಾರ್ಟ್ ಸೆಲ್ಲಿಂಗ್? ಯಾವುದೋ ಒಂದು ಸಂಸ್ಥೆಯ ಅಕ್ರಮಗಳ ಕುರಿತಾದ ಮಾಹಿತಿ ನಿಮ್ಮಲ್ಲಿದೆ ಅಂತ ಭಾವಿಸಿ ನೀವು ಈ ಮಾಹಿತಿಯನ್ನ ಬಹಿರಂಗ ಮಾಡಿದ್ರೆ ಆ ಸಂಸ್ಥೆಯ ಷೇರು ಮೌಲ್ಯ ಕುಸಿಯಬಹುದು. ಈ ವೇಳೆ ನೀವು ನಿಮ್ಮ ಬಳಿ ಇರುವ ಆ ಸಂಸ್ಥೆಯ ಷೇರುಗಳನ್ನ ಮಾರಾಟ ಮಾಡುತ್ತೀರಿ. ನಂತರ ಆ ಸಂಸ್ಥೆಯ ಅಕ್ರಮದ ಕುರಿತಾದ ಮಾಹಿತಿ ಬಹಿರಂಗ ಮಾಡುತ್ತೀರಿ. ಆಗ ಆ ಸಂಸ್ಥೆಯ ಷೇರು ಮೌಲ್ಯ ನೆಲ ಕಚ್ಚುತ್ತೆ. ಈ ಸಂದರ್ಭದಲ್ಲಿ ನೀವು ಅದೇ ಷೇರುಗಳನ್ನ ಅತ್ಯಂತ ಕಡಿಮೆ ಬೆಲೆಗೆ ಮತ್ತೆ ಖರೀದಿ ಮಾಡುತ್ತೀರಿ. ಇದೊಂದು ರೀತಿ ಜೂಜು. ಒಂದು ವೇಳೆ ಸಂಸ್ಥೆಯ ಷೇರು ಮೌಲ್ಯ ಕಡಿಮೆ ಆಗದಿದ್ದರೆ ನಿಮಗೆ ಲಾಸ್. ಶಾರ್ಟ್ ಸೆಲ್ಲಿಂಗ್ ಅನ್ನೋದು ನಾವು ಹೇಳುತ್ತಿರುವಷ್ಟು ಸುಲಭವಲ್ಲ. ಜೊತೆಗೆ ಇದು ಭಾರತದಲ್ಲಿ ಅಕ್ರಮ ಆದ ಕಾರಣ ಭಾರತೀಯರು ಶಾರ್ಟ್ ಸೆಲ್ಲಿಂಗ್ ಕನಸು ಕಾಣುವಂತೆಯೂ ಇಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಅದಾನಿ ಕಂಪನಿ ವಿರುದ್ಧ ವರದಿ ಮಾಡಿದ್ದ hindenburg ಬಾಗಿಲು ಮುಚ್ಚಿತು ಅಂತ ಕೆಲವರು ಸಂಭ್ರಮಿಸ್ತಾ ಇದ್ದಾರೆ. ಆದ್ರೆ ಈ ಸಂಭ್ರಮ ಕ್ಷಣಿಕ ಮಾತ್ರ. ಮುಂದಿನ 6 ತಿಂಗಳಲ್ಲಿ ಮತ್ತಷ್ಟು hindenburg ಹುಟ್ಟಿಕೊಳ್ಳಬಹುದೇ ಅನ್ನೋದು ಸದ್ಯದ ಕುತೂಹಲ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.